ಆಕ್ಚುಲಿ ಇವತ್ತು ಕಾರ್ಯಕ್ರಮ ಭಾಳ ಖುಷಿಯಿಂದ ಮಾಡ್ಬೇಕಂತೇಳಿ ಭಾಳ ಹಂಬಲದಿಂದ ಬರಾಕತ್ತಿದ್ವಿ. ಆದ್ರೆ ಸಾಯಂಕಾಲ 5 ಗಂಟೆ 6 ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕ್ಯಾಸೆಟ್ ಕಿಂಗ್ ಕಲಿಯುಗದ ಕುಡುಕ ರಾಜು ತಾಳಿಕೋಟೆ ಅವ್ರು ನಿಧನ ಹೊಂದ್ಯಾರ. ಅದು ನಮಗೆ ಭಾಳ ಬೇಜಾರಾಗಕತ್ತದ. ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು, ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವರ ದಾರಿ ದೀಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ಹಾದಿ ಒಳಗೆ ನಾವೆಲ್ಲ ಬೆಳೆದವರು. ವೃತ್ತಿ ರಂಗಭೂಮಿ ಒಳಗ ಅವರ ಮಾಡಿರ್ತಕ್ಕಂಥ ನಾಟಕಗಳು, ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನ ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ. ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಆಚರಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಪ್ಲೀಸ್.
ಎಸ್, ಎಲ್ಲರೂ
ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎಕ್ಕ ನಿಮಿಷ ಚಿನ್ನಿ ಕೂಚ ಉಟ್ಟನು ಬರೀ ಎಕ್ಕದ ನಿಮಿಷ.
ಎಸ್, ಎಲ್ಲರೂ ಎದ್ದು ನಿಲ್ಲುವುದರ ಮುಖಾಂತರ ಒಂದು ನಿಮಿಷದ ಮೌನಾಚರಣೆಯನ್ನ ಆ ಒಂದು ಧೀಮಂತ ನಾಯಕನಿಗೆ, ಧೀಮಂತ ಕಲಾವಿದನಿಗೆ ನಾವೆಲ್ಲರೂ ಕೂಡ ಸಲ್ಸೋಣ ಅಂತ ಹೇಳ್ತಾ, ಯಾರು ಸದ್ದು ಮಾಡಬಾರ್ದು, ಮೌನ ಆರಂಭ ಅಂತೀವಿ. ಎಲ್ಲರೂ ಸ್ತಬ್ಧವಾಗಿ ನಿಂತ್ಕೋಬೇಕು. ಕುರ್ಚಿ ತಳಗಿಡ್ರಿ ಅದನ್ನ. ಯಾರು ಗಲಾಟೆ ಮಾಡದೆ ಆ ಒಬ್ಬ ಕಲಾವಿದನಿಗೆ, ರಾಜು ತಾಳಿಕೋಟೆ ಸರ್ ಅವರಿಗೆ ನಾವು ನಮ್ಮೆಲ್ಲರ ಮೌನ ಆರಂಭ. ಮೌನ ಮುಕ್ತಾಯ. Thank you, thank you so much.
Thank you.
Yes, ಮತ್ತೊಮ್ಮೆ ಅಂತ ಕಲಾವಿದರು ನಮ್ಮ ನಾಡಿನಲ್ಲಿ, ಅಂದ್ರೆ ನಮ್ಮ ಭಾಗದ, ಅಂದ್ರೆ ತಾಳಿಕೋಟೆ ಭಾಗದ ಕಲಾವಿದರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಈಗಾಗಲೇ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿದ್ದಾಗಿದೆ. ಇದು ನಿಮ್ಮ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ, ಇಡೀ ರಾಜ್ಯಾದ್ಯಂತ ಅದ್ದೂರಿಯಾಗಿರುವಂತಹ ಕಾರ್ಯಕ್ರಮಗಳನ್ನು ನೀಡುತ್ತಿರುವಂತಹ ಹೆಮ್ಮೆಯ ಕಲಾ ತಂಡ. ಈಗ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತಹ ಈಶ್ವರ್ ಕಣಕೂರ್ ಸರ್ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ, ಕೇಳಿ.
ಶ್ರೀ ಜಗದಂಬಾದೇವಿ ಹಾಗೂ ಶ್ರೀ ಸಂತಲಿ ಸೇವಾಲಾಲ್ ಮಹಾನ್ ಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿ. ಆರಾಮದಿರಿ ಎಲ್ಲ? ರಾಮ್ ರಾಮ್. ಇವತ್ತು ಸಭೆ ಹೆಂಗ್ ಕೂತಂದ್ರ, ಆಜ ಸರ್ವ ಸಭಾ ಬಾಳ ಮೇಲೋಚ ಇಂದ್ರ ಸಭಾ ಮಾಯಿ ಅಂದ್ರೆ ಇಂದ್ರ ಸಭೆ ಕೂಡ್ದಂಗ್ ಕೂಡೈತಿ. ಇವತ್ತು ನಮ್ಮ ಮೈಲಾರಣ್ಣ ಅದಾನಂದ್ರ ಕಾರ್ಯಕ್ರಮ ಹೌದ.
ಕೊಳ್ಬೇಕು.
ನಮ್ಮ ತಂಡದ ಕಾಮಿಡಿ ಕಿಲಾಡಿ ಅಂತ ಪ್ರಖ್ಯಾತಿ ಪಡೆದಿರುವಂತ ಪ್ರಚಂಡ ಕುಳ್ಳ ನಮ್ಮ ಜೀ ಕನ್ನಡ ಟಿವಿಯ ಕಾಮಿಡಿ ಕಿಲಾಡಿ ಸಂಜು ಬಸಯ್ಯ ಹಾಗೂ ಪಲ್ಲವಿ ಪ್ರಭು.
ನಿಮ್ಮೆಲ್ಲರ ಸಂಜು ಬಚ್ಚ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆಗಳು, ಹಾಗೆ ಪಲ್ಲವಿ ಮ್ಯಾಮ್ ಅವರಿಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅವರನ್ನ ತುಂಬು ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹಾ ಬಾಯ್ ಎಲ್ ಬಾಯ್ ಸಂಜು, ಏ ಬಾಯ್ ಪಲ್ಲು. ಆಕಿ ಹೆಸ್ರೇನು? ಅವಿ ಹೆಸ್ರೇನು? ಅವಿ ಹೆಸ್ರೇನು?
ಸಮಾಧಾನ ನಡಿವೆ ತಮ್ಮ. ಈಗರ ಬಂದೇವಿ ಅಟ್ ಮಾತಾಡ್ಸು ಮಂದಿನಿ, ಆಮೇಲೆ ನಿಮ್ಮಲ್ಲಿ ಮಾತಾಡೋದೈತೆ.
ಹಾ ಮಾತಾಡ್ಸ.
ಎಲ್ಲರಿಗೂ ನಮಸ್ಕಾರ, ಆರಾಮದಿರಿ?
ಹಾ
ನಮಸ್ಕಾರ. ತಂದೆನಕರ ಅಧಿಕಾರ, ತಾಯಿನಕರ ಮಮಕಾರ, ತಂದೆನಕರ ಅಧಿಕಾರ, ತಾಯಿನಕರ ಮಮಕಾರ, ಹೀರೋನಕರ ಜೈಕರ, ಹೀರೋನಿನಕರ ಚಮತ್ಕಾರ,
ಆಹಾ ನಾನಕ್ರ
ಭೂಕಂಪ. ಇಲ್ಲೆಲ್ಲ ಸೇರಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ಈ ನಿಮ್ಮ ಉತ್ತರ ಕರ್ನಾಟಕ ಪ್ರಚಂಡ ಕೊಳ್ಳ ಮಾಡುವ ನಮಸ್ಕಾರ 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 ಅಂತ ಹೇಳ್ತಾ, ಜಗನ್ಮಾತೆ ಹಾಗೂ ಸಂತ ಶಿವಲಾಲ್ ಅವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಹಾಸ್ಯ ಜಾನಪದ ರಸಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರೂ ಕೂಡ ತುಂಬ ಧನ್ಯವಾದಗಳು. ಅದರ ಜೊತೆಗೆ ನಿಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯನ ತಲುಪಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಕಮಿಟಿಯ ನಾಯಕರಿಗೂ ಹಾಗೂ ತಂಡದ ಗಾಯಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಎರಡು ಮಾತು ಮಾತಾಡ್ರಿ.
ಬಂಜಾರ ಸಮಾಜ.
ಎಲ್ರು ಹೆಂಗಿದ್ದೀರಿ?
ಅವಿ ಜಾಸ್ತಿನ ಮಾತಾಡ, ಅಂಜಿಕಿಲ್ಲ.
ಯಾರ್ದ ಅಂಜಿಕೆ?
ಮಾಮಂದ.
ಯಾರ್ದ ಅಂಜಿಕೆ ಇಲ್ಲಪ್ಪ ನಮಗ.
ಹಾ
ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮದಿರಲ್ರಿ? ನಿಜವಾಗ್ಲೂ ನಿಮ್ ನೋಡಿ ಎಲ್ಲಾರ್ಗು ಬಹಳ ಖುಷಿ ಆತ್ರಿ. ನನಗ್ ಮಾತ್ರ ಬಹಳ ಖುಷಿ ಆಯ್ತು. ಇಲ್ಲಿ ಕರೆಸ್ದಂತ ಎಲ್ಲಾ ಕಮಿಟಿ ಸದಸ್ಯರಿಗೆ ಹೃದಯಪೂರ್ವಕ ತುಂಬಾ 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 ಧನ್ಯವಾದಗಳು. ಹಂಗ ನಮ್ಗ ವಿಷ್ಣು ಅಣ್ಣ ಕೂಡ ಹೃದಯಪೂರ್ವಕ ತುಂಬಾ ತುಂಬಾ ಧನ್ಯವಾದಗಳು.
ಅವಿ
ಕಾರ್ಯಕ್ರಮ ಶುರು ಮಾಡೋಣ್ರಿ, ಇನ್ನೇನ್ ತಡ ಮಾಡೋದ್ ಬ್ಯಾಡ್ರಿ, ಹೌದಿಲ್ರಿ?
ಅಲ್ಲೇ ಬೇ ಎಡ್ದಂಕ ಸ್ಟೇಜ್ ಮೇಲೆ ಇದ್ದಿಲ್ಲ, ಯಾಕೆ ನಿಮ್ಮ ಹೆಣ್ಮಕ್ಳ ಆವಾಜ ಬರುವತ್ತಲ್ ಬೇ?
ಹಾ ಹಾ ಇದ್ದೆ. ಅಯ್ಯೋ ಜಗ್ಗವಾಜ್ ಐತಿ, ಬಾಜುಕ ಡಾವ್ಸಣಿ ಬೇಟಿಚ್ ಅಂತ ಸುಮ್ಮದಾರ ಅವರು.
ನಮ್ಮ ಹೆಣ್ಮಕ್ಳದ ಜಾಸ್ತಿ ಇರೋದು ಇಲ್ಲಿ.
ಏ ಹುಡುಗರು ಹುಡುಗರಂತ ಕಿಡಿಕಿಡ ಬಾಳದಾವ. ಓಯ್
ನೀ ಅವ್ರಿಗೆ ಯಾಕೆ ಕಿರಿಕಿರಿ ಅಂತಿ?
ಏಯ್
ಅವ್ರಿಲ್ಲ ಅಂದ್ರ ಕಾರ್ಯಕ್ರಮ ನಡೆಯಂಗಿಲ್ಲ.
ನೀ ಅಲ್ಲಿ ಬೇ ಒಂದ್ ಮೊಬೈಲ್
ಅಂಜಿಸ್ತಾವ ಲಮಾಣಿ ಹುಡುಗರು.
ನೀ ಹಗರ್.
ಅಲ್ಲ ತಡಿ, ನೀ ಸಮಾಧಾನ ಬೇ, ಸ್ಟೇಜ್ ಮುರಿದಿ.
ನಾ ಅಂಜಲ್ಲ, ನಾ ಸ್ಟೇಜ್ ಮುರಿತೀನಂತನ ಗಟ್ಟಿ ಅಂತ ಹಾಕ್ಸಾರ. ಗೊರ್ಮಾಟಿ ಗಟ್ಟಿ, ಅದಕ್ಕ ಗಟ್ಟಿ ಹಾಕ್ಸಾರ. ಹಾ ನಾ ಕಟಿ ಸಂಜು, ನಾ ಫಸ್ಟ್ ಕಟ್ಟಿಗೆ ಹೊರಿ ಮಾರ್ತಿದ್ದೆ, ನಿಂಗ್ ಗೊತ್ತನ? ಹ್ಞೂ ಲಕಡಿ ಕಾಟಿ, ಏ ಲಕಡಿ ಕಾಟಿ ಚುನಿ.
ಹ್ಞೂ ಎಲ್ಲದಕ್ಕೂ ಹ್ಞೂ ಅನ್ರಿ ನೀವು. ಅವ್ರು ಏನಂತಾರೆ ಏನು ನಮಗೇನು ಗೊತ್ತಾಗೋಲ್ಲ ಬಿಡೋದಿಲ್ಲ.
ಏ ನೋಡ ಸಂಜು, ನಮ್ಮ ಹುಡುಗರು ಗಣ ಕಿಡ್ಕಿಡ ವಾಳ್ಸ ನಾಯಕ ಕಾರ್ಬಾರ್ ಎದಾರ ಸುಮ್ ನಿಂತಾವ್, ಇಲ್ಲಂದ್ರ ಬಾಯ್ ಮಾಡ್ತೀನಿ ಹೇಳೋಲ್ಲ.
ಏನನ್ಲಕ್ಕಿ ಏನನ್ಲು?
ತೂಸ್ಗ ನಮ್ಮ ಹುಡುಗರು ಬಾಳ ಒಳ್ಳೆಯವರು, ನಿಮ್ ಹುಡುಗರು ಅಂತ ಹೇಳಿನ್ ಕೇಳು.
ನಮ್ಮ ಹುಡುಗರು ಒಂದು ಫಸ್ಟ್ ಬಾಯಿ ಹಾಕಿ ಬಾಯ ಬಂದೈತಿಲ್ಲ.
ಏ ನಿಮ್ ಹುಡುಗರು ಹಾಗೆ
ನಮ್ಮ ಹುಡುಗರು ಅಂತ ಬಂದೈತಿಲ್ಲ.
ನಿಮ್ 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 ಹುಡುಗರು.
ಯಾವತ್ತಿದ್ರು ನಮ್ಮ ಹುಲಿಗಳು.
ಹುಲಿಗಳು.
ಹೌದು.
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿ ಬೇ, ಅವ್ರನ್ನ ಕಾಡ್ನ್ಯಾಗ ಬಿಡ್ಸುನು. ಮತ್ ಇಲ್ಲ,
ಮತ್ ನೀವೇನೋ ಹುಲಿ ಹುಲಿ ಅಂತಿರ್ತಿರ್ಲ.
ನಾವು ಕಾಡ್ನ್ಯಾಗಿರೋ ಹುಲಿ ಅಲ್ಲ, ಮನ್ಯಾಗಿರೋ ಹುಲಿ ನಾವು. ನಮ್ಮನ್
ಆಟ ನಾಲ್ಕು ಗಾಡ್ಯಾಗ ಆಟ ಗಾಡಿ ಹೊರ ಬಂದ.
ಎಷ್ಟು ನಾವು ಮೇಕಪ್ ಮಾಡ್ಲಿಲ್ಲ ಅಂದ್ರ.
ನೋಡು, ನಿಮ್ಮಿಬ್ಬರಿಗೆ ಒಂದು ಚಾಲೆಂಜ್.
ಹಾ, ಹೇಳ.
ನೀನು ಪಲ್ಲವಿ, ಆಕೆ ಪಲ್ಲವಿ ನಡಿ.
ಹಾ, ನೋಡ, ಅಡ್ಜಸ್ಟ್ ಮಾಡ್ಕೊ.
ಏನು?
ಎರಡು ಹೆಸರು ಒಂದ.
ಒಂದದಾವ, ಸೈಜ್ ಬೇರೆ ಅದಾವ. ಎಲ್ಲಿ ಬ್ಯಾಡವಾ, ಒಯ್ ಒಲಿ ಹೋಗ.
ಹಂಗ ವಿಚಾರ ಮಾಡ ಮಹೇಶ್, ಹೇಳ ನಿಚ್ಚಣಿಕೆ ಹಚ್ಚಲಿ.
ನಿಚ್ಚನಿಕಿ ಚಿಂತೆ ಇಲ್ಲ ನನಗ, ಸುರಂಗ ಚಿಂತೆ ಇದೆ ತನ.
ಹಾ, ನಮ್ಮಿಬ್ರಿಗೂ ಅಕ್ಕ ತಂಗಿ ಕ್ವಶನ್ ಹೇಳ್ತೀನಿ ಅಂದೆಲ್ಲ ಹೇಳ. ಏ ಬಾವಿ.
ಕ್ವಶನ್ ಅಲ್ಲ ಬೈ, ಚಾಲೆಂಜ.
ಚಾಲೆಂಜ್ ಚಾಲೆಂಜ್.
ಹಾ, ಚಾಲೆಂಜ್ ಹೇಳ.
ಹಾ.
ಏನಪ್ಪಾ ಚಾಲೆಂಜ್ ಅಂದ್ರೆ, ಇಷ್ಟು ಮಂದಿ ನಿಮ್ಮ ಹೆಣ್ಮಕ್ಳು ಬಂದಾರ.
ಬಂದಾರ.
This is Aadhaar card.
ಹಾ, ಹೌದು.
ಹೌದಲ್ಲ?
Free Aadhaar card.
ಅದ ಈ ಆಧಾರ್ ಕಾರ್ಡ್ ಇಂದ ಜೋರ ಚಪ್ಪಾಳೆ ಹೊಡಸ್ಬೇಕು ನನಗ.
ಅಷ್ಟೇ ಇಲ್ಲ.
ಏ, ಯಾ ಮರ್ಯಾದೆ ದಾವ್ಚಿ, ಯಾ ಜೋಡ್ತೀನಿ ಮಾರೋ ನೀ.
ಎಲ್ಲಾರು ಜೋರಾಗಿ ಚಪ್ಪಾಳೆ ಹೊಡೀರಿ.
ಏ ಹಾ, ನೋಡಲ್ಲಿ.
ಎಲ್ಲಾರು ಎಲ್ಲಾರು ಎಲ್ಲಾರು. ಹಾ. ನೋಡಲ್ಲ, ನಾವ್ ಹೇಳಕ್ಕಿನ್ ಮುಂಚೆನೆ.
ಚಪ್ಪಾಳೆ. ನಾವು ಸುಮ್ಮ ರೊಟ್ಟಿ ಮಾಡಿ ಸುಸ್ತಾಗಿವಂತ ಸುಮ್ಮನಿದ್ದೀವಿ. ಕೆಣಕ್ ಬ್ಯಾಡ್ರಿ ನಮಗ.
ಏನ್ ಸಾವ್ಕಾರ್ತಿ?
ನಮ್ಮನ್ನ ಕೆಣಕ ಬ್ಯಾಡ ಗೌಡ.
ಏನ್ ಮಾತಾಡ್ತೀನಿ?
ನಮ್
ಏನ ಬುಬುನಿ, ಏನ್ ಬೇಕಂಗ್ ಮಾತಾಡ್ತಾಳ?
ಏ ಯಾನ್ಮ
ನಿನ್ ಹಿಡಿದು ಪುರ್ರ ಅನ್ಸ ನೋಡು.
ನಿಗುಲ್ ಬಿಡು ಗೌಡ, ನಿನಗ
ನೀಗುದಿಲ್ಲ ಅನಬೇಡ,
ದಂಡಿ ಮೇಲೆ ಕಾಲಿಟ್ಟು ಬಂದ್ಬಿಡ್ತೀನಿ, ನಂಗೆ ಗೊತ್ತೈತಿ.
ನೀಗುದಿಲ್ಲ ಅನಬೇಡ. ನೀಗಿದಕ್ಕ 3 ವರ್ಷ ಮಾಡಕತ್ನ ನಾನ ಅಂದವ್ರ ಮಲಗಿಸಿದ ಮಗನ. ಮೂರ್ತಿ ಚಿಕ್ಕದದು, ಕೀರ್ತಿ ದೊಡ್ಡದು.
ಇದೆ.
ಮೇರಾ ಹೈಟ್ ನಹಿ ರೇ, ಬ್ಯಾಟ್ ಹೈ.
ಆ ಇದೆ ಮಾ ಏನ್ ಧಕ್ಕೆಲೇರ್ ಕಾವ ಪುಕಾರ್ನ ಕೀತ ಹೊಡ್ದಾಚ ತೊಯ್ ಮಾ ಗಪ್ಪ ತಡ್ಕೊಳ್ಳೇರಿ ಚು ಕೋವನ ಓಯ್ ಕೋವನ. ಹಾ ಹಾ
ನೋಡ್ರಿ, ನೋಡ್, ಆಕೆ ಮಾತ ನಂಬುತ್ತೀರ?
ಹಾ.
ಆಕೆ ಮಾತ ನಂಬುತ್ತೀರ? ಇಲ್ಲ ನಮ್ಮಂತ ಲವ್ you.
ಹಾ ಹಾ. ಒಂದ ತಾಸ ಇರ್ತಾವ, ಕೊನೆ ತನ ಇರುವಾರ ನಾವ, ನಾನು ನಮ್ ತಂಗಿ.
ಇಂಪಾರ್ಟೆಂಟ್ ಒಂದ್ ತಾಸು ಕೊನೆ ತನಕ ಅಲ್ಲ ಇರ್ತಾರಲ್ಲ, ಅದು ಇಂಪಾರ್ಟೆಂಟ್.
ಏ ಕಾಯ್ ನಾಕಾರು. ಏ ಏ ಸಂಜು ಸಂಜು.
ಹಾ,
ಹಾ, ಓಕೆ.
ಎಸ್, ಬರ್ಲಿ ಜೋರಾದ ಚಪ್ಪಾಳೆಗಳು ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅಣ್ಣಾಜಿ ಅವರಿಗೆ ಅಂತ ಹೇಳ್ತಾ, ಔತ ಹುಲಿಯ ಈಗೊಂದು ಸ್ಟೇಜ್ ಕಳೆ ಬಂತ್ ನೋಡು, ತಗೋಣ ಮೈಕಿಗೆ.
ಹಲೋ, ಓಕೆ. ಹಾ, ಓಕೆ. ನಮ್ಮ ತಂಡದ ಗಾಯಕ ಮೈಲಾರಿ ಸುಸ್ಮಿತಾ ಅವ್ರು ಕೂಡ ವೇದಿಕೆ ಮೇಲೆ.
ನಮ್ಮ ಸರ್ ಏನಂದ ಹೇಳಿ? ಹೈಟ್ ಕಮ್ಮಿ, ಹೈಟ್ ಕಮ್ಮಿ ಐತೆನಲ್ಲ?
ಹೈಟ್ ಕಡಿಮೆ ಐತಿ.
ಹೈಟ್ ಕಮ್ಮಿ, ಫೈಟ್ ಜಾಸ್ತಿ ಅದ.
ಏ.
ಇಲ್ಲ, ಆಕ್ಚುಲಿ ಹೇಳ್ಬೇಕಂದ್ರ ಬಹಳ ಇವತ್ತು ಬಹಳ ಖುಷಿಯಿಂದ ಇದ್ದೀವಿ, ಬಟ್
ಹಾ.
ಒಂದೇ ಒಂದ್ ನಿಮಿಷ ಅಣ್ಣ, ಪ್ಲೀಸ್.
ಗಪ್ರ ಚಿನ್ನಿ ಗಪ್ರ.
ಅಣ್ಣ, ಒಂದೇ ಒಂದ್ ನಿಮಿಷ ಪ್ಲೀಸ್.
ಏಕೋ ಸಮಾಗೋಚ ಅವ್ರ ನಾಮ್ ಕಚ್ ಗಪ್ರ.
ಪ್ಲೀಸ್ ಪ್ಲೀಸ್, ಒಂದೇ ಒಂದ್ ನಿಮಿಷ, ಹಂಬಲ್ ರಿಕ್ವೆಸ್ಟ್.
ಪ್ಲೀಸ್.